ನಮಸ್ಕಾರ. ಇವತ್ತು ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಅಂದರೆ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಏನಿದೆ ಅದರ ಅಡಿಯಲ್ಲಿ ಮಾಡಲಾದಂಥ ಕಾಯ್ದೆ ತಿದ್ದುಪಡಿಗಳ ನಂತರದಲ್ಲಿ ಈಗ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಎಷ್ಟು ಭೂಮಿಯನ್ನು ಹೊಂದಬಹುದು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ನಿಂತ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂದ ಮೇಲೆ ಸೀಲಿಂಗ್ ಮಾಡಿ ಯಾರು ಕೃಷಿ ಕುಟುಂಬದಿಂದ ಬಂದಂಥ ಸದಸ್ಯರುಗಳಿಗೆ ಯಾವುದೇ ಒಂದು ನಿರ್ಬಂಧ ಇರಲಿಲ್ಲ. ಈ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂದ ಮೇಲೆ ಅದಕ್ಕೊಂದು ನಿರ್ಬಂಧ ಹೇರಿದ್ದಾರೆ, ಯಾರ್ಯಾರು ಎಷ್ಟು ಭೂಮಿನ ಹೊಂದಬೇಕು ಅಂತ. ಅದರ ಪ್ರಕಾರ ಇಪ್ಪತ್ತೆರಡು ಸಾವಿರ ಮೊದಲೇನಿತ್ತು, ಒಂದು ಕುಟುಂಬ ಅಥವಾ ಒಬ್ಬ ವ್ಯಕ್ತಿ ವಾರ್ಷಿಕ ವರಮಾನ ಎರಡು ಲಕ್ಷ ಇದ್ದರೆ ಅವರು ಒಂದು ಕೃಷಿ ಭೂಮಿನ ಖರೀದಿ ಮಾಡ್ಬೋದಾಗಿತ್ತು, ಆಯಿತಾ? ಅದು ಪರ್ಮಿಷನ್ ತಗೊಂಡು ಸರ್ಕಾರದಿಂದ. ತದನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಗ್ರೀವಾಜ್ಞೆ ಆಯಿತು, ಆಮೇಲೆ ಕಾನೂನು ಬಂತು. ಆಗ ಈ ಎರಡು ಲಕ್ಷವನ್ನು ಇಪ್ಪತ್ತೈದು ಲಕ್ಷಕ್ಕೆ ಏರಿಸಿದ್ದಾರೆ. ವಾರ್ಷಿಕ ವರಮಾನ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿರದ ವ್ಯಕ್ತಿ, ಕುಟುಂಬ, ಸಂಸ್ಥೆ, ಸಂಘಗಳು, ಕಂಪ್ನಿಗಳು ಅಗ್ರಿಕಲ್ಚರ್ ಲ್ಯಾಂಡ್ ಕೃಷಿ ಭೂಮಿನ ಹೊಂದ್ಬೋದು. ಇದು ಕೃಷಿ ಕುಟುಂಬಕ್ಕೂ ಹೊಂದತ್ತೆ, ಕೃಷಿಯೇತರ ವ್ಯಕ್ತಿಯೊಬ್ಬರು ಕೃಷಿಯೇತರ ವರಮಾನದಿಂದ ಪಡೆಯೋದಕ್ಕಿರ್ತಕ್ಕಂಥ ಒಂದು ಭೂಮಿಗೂ ಅನ್ವಯ ಆಗುತ್ತೆ. ಅಂದರೆ ನೀವು ಕೃಷಿ ಕುಟುಂಬದ ಬಂದು ಐದು ಜನರ ಸದ್ ಐದು ಜನ ಸದ ಐದು ಜನರವರೆಗಿನ ಸದಸ್ಯರಿರ್ತಕ್ಕಂಥ ಒಂದು ಕುಟುಂಬ ಆದರೆ ನೀವು ಇಪ್ಪತ್ತು ಯೂನಿಟ್ ಹೊಂದ್ಬೋದು ಭೂಮಿನ. ಅಂದರೆ ಒಂದು ಯೂನಿಟ್ ಅಂದರೆ ಐದು ಪಾಯಿಂಟ್ ನಾಲ್ಕು, ಗೊತ್ತಾಯ್ತಾ? ಇದ್ರ ಪ್ರಕಾರ ನೀವು ಈ ಯಾವುದು ನೀರಾವರಿ ಜಮೀನಾದರೆ ಐವತ್ನಾಲ್ಕು ಎಕರೆ ಹೊಂದ್ಬೋದು. ಆದರೆ ಖುಷ್ಕಿ ಜಮೀನು ಅಥವಾ ಬರಡು ಜಮೀನಾದರೆ ನೂರ ಎಂಟು ಎಕರೆ ಜಮೀನು ಹೊಂದ್ಬೋದು, ಗೊತ್ತಾಯ್ತಾ? ಈಗ ಯಾ ನಿಮ್ಮ ಆಯ್ಕೆ ಅದು, ಯಾವುದನ್ನು ಬೇಕಾದ್ರೂ ಹೊಂದ್ಬೋದು. ಒಂದು ಯೂನಿಟ್ ಅಂದರೆ ನಾನು ನಿಮ್ಗೆ ಹೇಳಿದ್ನಲ್ಲ, ಐದು ಪಾಯಿಂಟ್ ನಾಲ್ಕು ಎಕರೆ ಅಂದರೆ ಐದು ಪಾಯಿಂಟ್ ನಾಲ್ಕು ಗುಂಟೆ ಅಂತೇನು ಹೇಳ್ತೀವಿ, ಅದನ್ನು ಒಂದು ಯೂನಿಟ್ ಅಂತ ಕರೆದಿದ್ದಾರೆ. ಸಪೋಸಿಂಗ್ ಐದು ಜನಕ್ಕಿಂತ ಹೆಚ್ಚಿರ್ತಕ್ಕಂಥ ಒಂದು ಕುಟುಂಬ, ಪ್ರತಿಯೊಬ್ಬ ಸದಸ್ಯ ಮತ್ತೆ ನಾಲ್ಕು ಯೂನಿಟ್ ಹೆಚ್ಚಿನ ಭೂಮಿಯನ್ನು ಹೊಂದ್ಬೋದಾಗಿರುತ್ತೆ. ಇದು ಕಾನೂನು ಪ್ರಕಾರ. ಯಾವುದೇ ಸಂದರ್ಭದಲ್ಲಿ ನಿಮಗೆ ಹೆಚ್ಚಿನ ಭೂಮಿ ಬೇಕಂದರೆ ಪರ್ಮಿಷನ್ ತೊಗೋಬೇಕಾಗತ್ತೆ. ಅದೇ ರೀತಿ ಒಬ್ಬ ಕೃಷಿ ಕುಟುಂಬದ ಬಂದಿಲ್ಲದ, ಒಕ್ಕಲುತನದ ಕುಟುಂಬದಿಂದ ಬಂದಿರ್ತಕ್ಕ ಬಂದು ಬರದಿರುವ ಮತ್ತು ರೈತಾಪಿ ಕುಟುಂಬದ ಅಲ್ಲದ ವ್ಯಕ್ತಿ, ಗೊತ್ತಾಯಿತು, ಅವರು ಜಮೀನು ತಗೋಬೇಕು, ಕೃಷಿ ಜಮೀನು ಮಾಡಬೇಕು, ಬೇಸಾಯ ಮಾಡಬೇಕು ಅಂತ ಆದರೆ ಅವರು ಕೂಡ ಇಷ್ಟೇ ಅಪ್ಲೈ ಆಗುತ್ತೆ. ಅವರ ವಾರ್ಷಿಕ ವರಮಾನ ಇಪ್ಪತ್ತೈದು ಲಕ್ಷದ ಒಳಗಿರಬೇಕು, ಅವರು ಇಪ್ಪತ್ತು ಯೂನಿಟ್ ಹೊಂದೋಕ್ಕೆ ಒಂದು ಅರ್ಹತೆ ಇರುತ್ತೆ. ಅದರಲ್ಲಿ ನೀರಾವರಿ ಆದರೆ ಹತ್ತು ಯೂನಿಟ್ಟು ಅಂದರೆ ಐವತ್ನಾಲ್ಕು ಎಕರೆ, ಇಲ್ಲ ನೀರಾವರಿ ಎಲ್ಲದ ಅಂದರೆ ಖುಷ್ಕಿ ಜಮೀನಾದರೆ ಇಪ್ಪತ್ತು ಯೂನಿಟ್ಟು ಅಂದರೆ ನೂರ ಎಂಟು ಎಕರೆ ಹೊಂದ್ಬೋದು, ಎರಡನ್ನಾದರೂ ಹೊಂದ್ಬೋದು. ಒಳ್ಳಲ್ಲಿ ಒಟ್ಟಲ್ಲಿ ಇಪ್ಪತ್ತೆಂಟು ಅಲ್ಲ ಇಪ್ಪತ್ತು ಯೂನಿಟನ್ನು ಮೀರೋ ಹಾಗಿಲ್ಲ. ಇದು ಪರಿಸ್ಥಿತಿ. ಮೊದಲು ಈ ಸಂಬಂಧ ಇದ್ದಂಥ ಸೆಕ್ಷನ್ ಅರವತ್ತ್ಮೂರನ್ನ ಅಮೆಂಡ್ಮೆಂಟ್ ಮಾಡಲಾಗಿದೆ. ಎಪ್ಪತ್ತೊಂಬತ್ತು ಎ ಎಪ್ಪತ್ತೊಂಬತ್ತು ಬಿ ಅಂತೇನಿತ್ತು ಸೆಕ್ಷನ್ಗಳು, ಅದನ್ನ ರದ್ದು ಮಾಡಲಾಗಿದೆ. ಅದು ಎಷ್ಟಿರಬೇಕಿತ್ತು, ಎಷ್ಟು ಭೂಮಿ ಹೊಂದಿರಬೇಕಿತ್ತು ಇತ್ಯಾದಿಗಳನ್ನು ತಿಳಿಸ್ತಾ ಇದ್ದಂಥ ಒಂದು ಸೆಕ್ಷನ್ಗಳು. ಆ ಸೆಕ್ಷನ್ಗೆ ಎರಡನ್ನು ರದ್ದು ಮಾಡಲಾಗಿದೆ. ಅರವತ್ತ್ಮೂರು ತಿದ್ದುಪಡಿ ಮಾಡಿ ಇಪ್ಪತ್ತೈದು ಲಕ್ಷ ಅಂತ ಹೇಳಿದ್ದಾರೆ. ಮತ್ತು ಎಷ್ಟು ಯೂನಿಟ್ ಭೂಮಿನ ಹೊಂದಬೇಕು ಅಂತಿದೆ. ಆದರೆ ಇದು ಒಂದು ಇನ್ನೊಂದು ವಿಷಯ, ಈ ಕರಾವಳಿ ಪ್ರದೇಶದಲ್ಲಿ ನಲವತ್ತು ಯೂನಿಟ್ ಹೊಂದಬಹುದು ಒಂದು ಕುಟುಂಬ. ಇಲ್ಲಿ ಇಪ್ಪತ್ತು ಅಂತಿದೆಯಲ್ಲ, ಅಲ್ಲಿ ನಲವತ್ತು ಮಾಡಿದ್ದಾರೆ, ಡಬಲ್ ಮಾಡಿದ್ದಾರೆ. ಅದು ಆಯಾ ಪ್ರದೇಶಕ್ಕೆ ಹೊಂದುತ್ತೆ. ಅಲ್ಲಿನ ಒಂದು ಸಂದರ್ಭಕ್ಕೆ, ಹವಾಗುಣಕ್ಕೆ, ಬೆಳೆ ಪದ್ಧತಿಗೆ ಅನುಗುಣವಾಗಿ ಈ ಥರ ನಲವತ್ತು ಯೂನಿಟನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಯಾವುದೇ ವ್ಯಕ್ತಿ ಈಗೇನು ಇಪ್ಪತ್ತು ಯೂನಿಟ್ಟು ಅವರು ಪಡೆಯೋದಕ್ಕೆ, ಹೊಂದೋದಕ್ಕೆ ಹಕ್ಕಿದೆ ಅಂತ ಹೇಳಿದೆ, ಕೃಷಿ ಕುಟುಂಬದವ್ರು ಇರ್ಬೋದು ಅಥವಾ ಕೃಷಿಯೇತರ ಕುಟುಂಬದವ್ರು ಇರ್ಬೋದು, ಹೆಚ್ಚಿಗೆ ಬೇಕು ಅಂದರೆ ಸರ್ಕಾರ ಪರ್ಮಿಷನ್ ತಗೋಬೇಕಾಗತ್ತೆ. ಒಂದು ವೇಳೆ ಪರ್ಮಿಷನ್ ತಗೊಳ್ಳದೆ ಹೆಚ್ಚಿನ ಭೂಮಿಯನ್ನು ಹೊಂದಿದ್ರೆ ಅಥವಾ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ವರಮಾನವಿದ್ದು ಅದು ಸಾಬೀತಾದರೆ ನಿಮ್ಮ ವಿರುದ್ಧ ಒಂದು ಕಠಿಣವಾದಂಥ ಕಾನೂನು ಕ್ರಮವನ್ನು ಸರ್ಕಾರ ತಗೋಬೋದು, ನಿಮ್ಮ ಇದನ್ನು ಸೇಲ್ನ ರದ್ದು ಮಾಡ್ಬೋದು. ಆ ಅಧಿಕಾರ ಸರ್ಕಾರಕ್ಕಿದೆ. ಇದು ಯಾ ಮತ್ತು ಗಂಡು ಹೆಣ್ಣು ಯಾರೇ ಆಗಲಿ, ವ್ಯಕ್ತಿ ಆಗಲಿ, ಸಂಸ್ಥೆ ಆಗಲಿ, ಯಾವುದೇ ಕಾನೂನುಬದ್ಧ ಸಂಸ್ಥೆ ಆಗಲಿ ಅಥವಾ ಕಂಪನಿ ಆಗಲಿ ಹೊಂದ್ಬೋದು, ಪಾರ್ಟ್ನರ್ಶಿಪ್ ಫರ್ಮ್ ಆಗಲಿ ಹೊಂದ್ಬೋದು. ಗಂಡು ಮತ್ತು ಹೆಣ್ಣು ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಹೊಂದ್ಬೋದು. ನಿಮಗೆ ಏನು ವಂಶ ಪಾರಂಪರ್ಯವಾಗಿ ಬಂದಂಥ ಜಮೀನಿಗೂ ಅನ್ವಯ ಆಗುತ್ತೆ, ಕೊಂಡಿದ್ದ ಜಮೀನಿಗೂ ಅನ್ವಯ ಆಗುತ್ತೆ, ಅಥವಾ ನಿಮ್ಮ ನಿಮ್ಮ ಕುಟುಂಬದ, ನೀವು ಕೃಷಿ ಕುಟುಂಬದ ಬರೆದ ಹೋದರೆ ಹಾಗೆ ಕೊಂಡರೂ ಕೂಡ ಅಪ್ಲೈ ಆಗುತ್ತೆ. ಇದು ಈ ಅಪ್ಲಿಕೇಶನ್, ಈ ಒಂದು ರೂಲ್ಗಳು ಎಲ್ರಿಗೂ ಅನ್ವಯ ಆಗುತ್ತೆ. ಈ ಪ್ರಕಾರ ತಾವು ಇಪ್ಪತ್ತು ಯೂನಿಟ್ಗಿಂತ ಹೆಚ್ಚಿಗೆ ಪಡೆಯೋ ಹಾಗಿಲ್ಲ ಭೂಮಿನ. ಅದು ನೀರಾವರಿ ಜಮೀನು, ಖುಷ್ಕಿ ಜಮೀನು ಎರಡಕ್ಕೆ ಎಷ್ಟೆಷ್ಟು ಅಂತ ನಾನು ಹೇಳಿದ್ದೀನಿ. ಅದ್ರ ಪ್ರಕಾರ ಹೊಂದಬೇಕಾಗತ್ತೆ, ನೀವು ಖಾತೆ ಮಾಡಿಸ್ಕೊಂಡು ಅನುಭವಿಸ್ಬೇಕಾಗತ್ತೆ. ಇದಕ್ಕಿಂತ ಹೆಚ್ಚಿನ ಒಂದು ಭೂಮಿ ಬೇಕು ಅಂತಾದರೆ ಆಗ ನೀವು ಸರ್ಕಾರದಿಂದ ಪರ್ಮಿಷನ್, ವಿಶೇಷವಾದ ಪರ್ಮಿಷನ್ ತಗೊಂಡು ಬೇಸಾಯ ಮಾಡ್ಬೋದು. ಆಯಿತಾ? ಇದು ಈ ಬಗ್ಗೆ ಒಂದು ಮೂಲಭೂತವಾದ ಮಾಹಿತಿ. ಯಾರು ಕೃಷಿಯೇತರ ಕುಟುಂಬದವ್ರು ಎಷ್ಟು ಜಮೀನು ಹೊಂದಬಹುದು ಗೊತ್ತಾಯ್ತಾ? ಐದು ಜನ ಇರ್ತಕ್ಕಂಥವ್ರು, ಐದು ಜನ ಜಾಸ್ತಿ, ಐದಕ್ಕಿಂತ ಹೆಚ್ಚಿನ ಇರ್ತಕ್ಕಂಥವ್ರು, ಮತ್ತು ಕೃಷಿ ಕುಟುಂಬದ ಬಂದಿಲ್ಲದ ವ್ಯಕ್ತಿ ಎಷ್ಟು ಹೊಂದ್ಬೋದು, ಮತ್ತು ಅವರ ವಾರ್ಷಿಕ ವರಮಾನ ಎಷ್ಟು ಅಂತ. ಈ ವಾರ್ಷಿಕ ವರಮಾನ ಇದೆಯಲ್ಲ, ಅದು ಸಾಮಾನ್ಯವಾಗಿ ಕೃಷಿಯೇತರ ಕುಟುಂಬದ ಬಂದವರು ಹೊಸದಾಗಿ ಪರ್ಚೇಸ್ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಅನ್ವಯ ಆಗುತ್ತೆ. ಆಯಿತಾ? ಇಷ್ಟು ಈ ಬಗ್ಗೆ ತಮಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.